ಇವತ್ತು ಅಂಗನವಾಡಿಯ ಪುಷ್ಟಿ ಪೌಡರಲ್ಲಿ ನಾವು ಚಕ್ಕುಲಿ ಮಾಡ್ತಾ ಇದ್ದೇವೆ. ತುಂಬ ಕ್ರಿಸ್ಪಿಯಾಗಿ, ಅಂದರೆ ಗರಿ ಗರಿಯಾಗಿ ಬರುತ್ತೆ. ನಮ್ಮ ಅಕ್ಕಿ ಚಕ್ಕುಲಿ ಥರ ಅಲ್ಲ, ಸ್ವಲ್ಪ ಬೇಗನೆ. ನೋಡಿ, ನಾನು ಒಂದು ಕಪ್ಪು, ಅಂದರೆ ನಾನು ಲೋಟದಲ್ಲಿ ಈ ಥರ ಕಪ್ಪಲ್ಲಿ ತಗೊಂಡಿದ್ದು, ಒಂದು ಕಪ್ಪು ತಗೊಂಡಿದ್ದೇನೆ ಪುಷ್ಟಿ ಪೌಡ್ರ್. ಆಮೇಲೆ ಅರ್ಧ ಕಪ್ಪು ಉದ್ದಿನಬೇಳೆ, ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಅಕ್ಕಿ ಹಿಟ್ಟು ತಗೊಂಡಿದ್ದೇನೆ ನಾನು ಮೂರು ಟೇಬಲ್ ಸ್ಪೂನು, ಅರ್ಧ ಟೀ ಸ್ಪೂನು ಜೀ ಜೀರಿಗೆ, ಒಂದು ಅರ್ಧ ಟೀ ಸ್ಪೂನ್ ಮೆಣಸಿನ ಹುಡಿ, ಆಮೇಲೆ ಸ್ವಲ್ಪ ನೀರು. ಅದನ್ನು ಕೆಲವರು ಎಣ್ಣೆ ಹಾಕೋಬೋದು, ಎಣ್ಣೆ ಬೇಡ, ನಾನು ನೀರು ಹಾಕ್ತಾ ಇದ್ದೇನೆ. ನೀರಲ್ಲಿ ಸ್ವಲ್ಪ ಚಪಾತಿ ಹಿಟ್ಟಿನ ಹದಕ್ಕೆ ಬರಬೇಕದು. ಇವಾಗ ನಾವು ಅದನ್ನು ಹೇಗೆ ಮಾಡೋದು, ನಾನು ನಾನು ಮೊದಲು ಉದ್ದಿನ ಬೇಳೆಯನ್ನು ಸ್ವಲ್ಪ ಫ್ರೈ ಮಾಡ್ತಾ ಇದ್ದೇನೆ, ಡ್ರೈ ರೋಸ್ಟ್ ಮಾಡಿ. ಆಮೇಲೆ ಅದನ್ನು ನಾವು ನೈಸಾಗಿ ಮಿಕ್ಸಿ ಮಾಡ್ಕೋಬೇಕು. ಮಿಕ್ಸಿಯಲ್ಲಿ ಅದು ಪರಿಮಳ ಬರುತ್ತೆ, ನಮಗೆ ಗೊತ್ತಾಗ್ತದೆ, ಜಾಸ್ತಿ ಸೀದೋಗಬಾರ್ದು. ನೋಡಿ, ಇದು ಇವಾಗ ಆಗ್ತಾ ಬಂತು. ಅದು ತಣ್ಣಗಾದ್ಮೇಲೆ ನಾವು ಮಿಕ್ಸಿಯಲ್ಲಿ ಹಾಕಿ ಅದು ಸ್ವಲ್ಪ ನೈಸಾಗಿ ಮಾಡ್ಕೋಬೇಕು ಪೌಡ್ರು. ನಿಮ್ಮಲ್ಲಿ ಉದ್ದಿನ ಬೇಳೆದು ಹುಡಿ ಎಲ್ಲ ಸಿಗುತ್ತೆ, ಅದು ಅದನ್ನು ಕೂಡ ಹಾಕೋಬೋದು ಬೇಕಾದರೆ. ನೋಡಿ, ಆಗ್ತಾ ಬಂತು ಇವಾಗ. ಇಷ್ಟು ಸಾಕು, ಸ್ವಲ್ಪ ಕೆಂಪಾಗಾದರೆ ಸಾಕು. ತುಂಬ ಈಸಿಯಾಗಿ ಮಾಡ್ಬೋದು, ಒಂದು ಹತ್ತು ನಿಮಿಷದಲ್ಲಿ ಮಾಡ್ಬೋದು. ನೋಡಿ, ಎಷ್ಟು ಚೆನ್ನಾಗಿ ಆಗಿದೆ, ನೈಸ್ ಆಗಿದೆ. ಇವಾಗ ನಾವೇನು ಮಾಡಬೇಕಂದ್ರೆ ಎಲ್ಲವನ್ನು ಮಿಕ್ಸ್ ಮಾಡ್ಕೋಬೇಕು. ಅಂದರೆ ಇದು ಪುಷ್ಟಿ ಪೌಡರ್ ಹಾಕ್ತಾ ಇದ್ದೇನೆ, ಆಮೇಲೆ ಅದಕ್ಕೆ ಅಕ್ಕಿ ಹಿಟ್ಟು ಕೂಡ ಹಾಕ್ತಾ ಇದ್ದೇನೆ, ಮೆಣಸಿನ ಹುಡಿ ಕೂಡ ಹಾಕ್ತಾ ಇದ್ದೇನೆ. ಅಂದರೆ ಎಲ್ಲವನ್ನು ನಾವೇನು ಎಲ್ಲ ಏನೆಲ್ಲ ತಗೊಂಡಿದ್ದೇವೆ ಅದನ್ನೆಲ್ಲ ಒಟ್ಟಿಗೆ ಮಾಡಿ, ಜೀರಿಗೆ ನೋಡಿ ಸ್ವಲ್ಪ ನೀರು ಹಾಕಿ ಚಪಾತಿ ಹಿಟ್ಟಿನ ಹದಕ್ಕೆ ಕಲಸ್ಕೋಬೇಕು. ಒಂದು ಐದು ಹತ್ತು ನಿಮಿಷ ಹಾಗೆ ಇಡಬೇಕು. ಉಪ್ಪು ಹಾಕೋತಾ ಇದ್ದೇನೆ, ಮೊದಲು ಮಿಕ್ಸ್ ಮಾಡ್ಕೋಬೇಕು. ತುಂಬ ಈಸಿಯಾಗಿ ನಾವು ಟೀಗೆ ಅದನ್ನು ಬೇಗ ಮಾಡ್ಬೋದು. ಸಂಜೆ ಹೊತ್ತಿಗೆ ಒಂದು ಹತ್ತು ನಿಮಿಷದಲ್ಲಿ ಆಗುತ್ತೆ. ನಾನು ಹೇಳಿದ್ನಲ್ಲ, ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೇನೆ ನಾನು ಇವಾಗ. ಆಮೇಲೆ ನೀರು ಹಾಕೋದು, ಸ್ವಲ್ಪ ಸ್ವಲ್ಪ ಸ್ವಲ್ಪವೇ ನೀರು ಹಾಕ್ತಾ ಅದನ್ನು ಚ ಚಪಾತಿ ಹಿಟ್ಟಿನ ಹದಕ್ಕೆ ನಾವು ಕಲಸ್ಕೋಬೇಕು. ಇದೀಗ ಮಿಕ್ಸ್ ಆಯಿತು. ನೀರು ಹಾಕ್ತಾ ಇದ್ದೇನೆ ಇವಾಗ. ನೀರು ಮಾತ್ರ ನೋಡಿಕೊಂಡು ಹಾಕಬೇಕು, ಜಾಸ್ತಿ ನೀರಾದರೆ ಅದು ದೋಸೆ ಹಿಟ್ಟಿನ ಥರ ಆಗ್ಬೋದು. ನಮಗೆ ಒಂಥರ ಚಪಾತಿ ಹಿಟ್ಟು ಅಂದರೆ ಸ್ವಲ್ಪ ಗಟ್ಟಿ ಗಟ್ಟಿಯಾಗಿ ಬೇಕು. ನಾನಿಲ್ಲಿ ತೋರಿಸ್ತಾ ಇದ್ದೇನೆ, ನಾವು ಎಷ್ಟು ತಗೊಂಡಿದ್ದೇವೆ ಅಷ್ಟನ್ನು ನೋಡ್ಕೋಬೇಕು. ಇಲ್ಲಾಂದರೆ ಅದು ನಾವು ಮಾಡೋ ಹದದಲ್ಲಿ ಕೂಡ ಕೆಲವೊಮ್ಮೆ ನಮ್ಮ ಪಾಕ ತಪ್ಪುತ್ತೆ. ಅದಕ್ಕೆ ನೋಡಿ, ಇಷ್ಟು ಗಟ್ಟಿಯಾದರೆ ಆಯಿತು. ಸ್ವಲ್ಪ ಗಟ್ಟಿ, ಜಾಸ್ತಿ ಗಟ್ಟಿ ಆಗಬಾರ್ದು. ಜಾಸ್ತಿ ಗಟ್ಟಿ ಆದರೆ ಚಕ್ಕುಲಿ ನಾವು ಮಾಡುವಾಗ ಕಟ್ಟು ಕಟ್ಟಾಗಿ ಬೀಳುತ್ತೆ ಅದು. ಅದರಿಂದ ಸ್ವಲ್ಪ ನೋಡಿಕೊಂಡು ಮೆತ್ತನೆ ಮೆದು ಮೆದು ಕೂಡ ಇಡಬೇಕು. ನಾನಿಲ್ಲಿ ಒಂದು ಹತ್ತು ನಿಮಿಷ ಹಾಗೆ ಇಟ್ಟೆ. ನೀವು ಬೇಕಾದರೆ ಬೇಗನೆ ಮಾಡ್ಬೋದು, ಹತ್ತು ನಿಮಿಷ ಏನು ಇಡಬೇಕಂತೇನಿಲ್ಲ. ನೋಡಿ, ಆಯ್ತು. ಇವಾಗ ನಾವೀಗ ಏನು ಮಾಡಬೇಕಂದ್ರೆ ಚಕ್ಕುಲಿ ದೋರಳು ತಗೋಬೇಕು. ಚಕ್ಕುಲಿ ಇದು ಮಾಡುವಂಥದ್ದು ನೋಡಿ, ಇದನ್ನು ಮೆಷಿನಲ್ಲ, ಮೆಷಿನ್ ಒಂಥರ ಚಕ್ಕುಲಿ ದೊರಳು ಏನೋ ಹೇಳ್ತಾರಲ್ಲ, ಅದರಲ್ಲಿ ಹಾಕ್ತಾ ಇದ್ದೀನಿ ನಾನು. ಇವಾಗ ಒಂದೊಂದೇ ಚಕ್ಕುಲಿ ಮಾಡೋದು ನಾವು, ಅದು ಎಲ್ರಿಗೂ ಗೊತ್ತಿರುತ್ತಲ್ಲ. ನಿಜ ಹೇಳಬೇಕಂದ್ರೆ ನಂದು ಸ್ವಲ್ಪ ಅದು ತಪ್ಪಿ ಹೋಯ್ತು ಅಂತ ಕಾಣುತ್ತೆ. ಯಾಕಂದರೆ ಸ್ವಲ್ಪ ಜಾಸ್ತಿ ಇದು ರೌಂಡ್ ಬಂದಿದ್ದು ನಾವು ಎಣ್ಣೆಗೆ ಹಾಕುವಾಗ ಸ್ವಲ್ಪ ಬಿಟ್ಕೊಂಡು ಬಂತು. ಅದನ್ನೇನು ಮಾಡಬೇಕಂದ್ರೆ ನಾವು ಸ್ವಲ್ಪ ಪ್ರೆಸ್ ಮಾಡಬೇಕು ಹಾಗೆ, ಅದಿಲ್ಲದ್ರೆ ನೀರಿ ಎಣ್ಣೆಗೆ ಹಾಕುವಾಗ ಅದು ಸ್ವಲ್ಪ ಬಿಟ್ಕೊಂಡು ಬರುತ್ತೆ. ಅದಕ್ಕೋಸ್ಕರ ನೋಡಿ ಇದನ್ನು ಸ್ವಲ್ಪ ಅಂಚನ್ನು ಅದಕ್ಕೆ ಒಟ್ಟಿಗೆ ಪ್ರೆಸ್ ಮಾಡಿ ಗಟ್ಟಿಯಾಗಿ ಇಟ್ಕೋಬೇಕಷ್ಟೇ. ಎಣ್ಣೆ ನಾನೀಗ ಎಣ್ಣೆ ಹಾಕ್ತಾ ಇದ್ದೀನಿ. ಎಣ್ಣೆಗೆ ಸ್ವಲ್ಪ ಉಪ್ಪು ಕೂಡ ಹಾಕ್ಕೊತಾ ಇದ್ದೀನಿ, ಯಾಕಂದರೆ ಅದು ಚಕ್ಕುಲಿ ಎಣ್ಣೆ ಹೀರಬಾರ್ದಂತೆ, ಎಣ್ಣೆ ಹೀರೋದಿಲ್ಲ ಅಂತ ಹೇಳ್ತಾರೆ. ಆದರೆ ಸ್ವಲ್ಪ ಅದನ್ನು ಇದು ಮಾಡಬೇಕು. ನಾನು ಒಂದೊಂದನ್ನೇ ನೋಡಿ ಈ ಸಟ್ಟುಗದಲ್ಲಿ ಇದು ತೆಗಿತಾ ಇದ್ದೇನೆ. ಅದು ಕೈಯಲ್ಲಿ ತೆಗೆಯುವಾಗ ಬರದಿದ್ದರೆ ನಾವು ಸಟ್ಟುಗ ಯೂಸ್ ಮಾಡ್ಬೋದು. ಅದು ಸ್ವಲ್ಪ ನೋಡಿ ಬಿಟ್ಟುಕೊಂಡು ಬಂತು. ಅದೇ ನೀವು ಆ ತಪ್ಪು ಮಾಡಬೇಡಿ, ಸ್ವಲ್ಪ ನೋಡ್ಕೊಂಡು ಇದು ಮಾಡಿ, ಸ್ವಲ್ಪ ಪ್ರೆಸ್ ಮಾಡಿದರೆ ಆಯಿತು ಅಷ್ಟೇ. ಚಕ್ಕುಲಿ ಗರಿ ಗರಿಯಾಗಿ ಎಷ್ಟು ಚೆನ್ನಾಗಿ ಅಂದರೆ ಒಂಥರ ಬಾಯಲ್ಲಿ ಇಟ್ಟರೆ ಕರಗುವಷ್ಟು ಆ ಥರ. ಇದು ನಮ್ಮ ಅಕ್ಕಿ ಚಕ್ಕುಲಿ ಆದರೆ ಸ್ವಲ್ಪ ಗಟ್ಟಿ ಇರುತ್ತಲ್ಲ, ಇದು ಸ್ವಲ್ಪ ಇದು ಜಾಸ್ತಿ ಆಯಿತು. ನವಿಲಿದ್ದು ಸ್ವಲ್ಪ ಉಪದ್ರ ಅಂತ, ಎಲ್ಲ ಕಡೆ ನವಿಲೆ ಅಲ್ವಾ, ಸಾರಿ. ಆಮೇಲೆ ಎಲ್ಲವನ್ನು ಇದೇ ಥರ ಮಾಡ್ಕೊಂಡು ಬಂದರೆ ಆಯಿತು. ಅಂದರೆ ಇದು ಸ್ವಲ್ಪ ಜಾಸ್ತಿ ರೋಸ್ಟ್ ಆಯಿತಾ ಅಂತ ನೀವು ಅಷ್ಟು ಇದು ಮಾಡಬೇಡಿ, ಬೇಗ ತೆಗಿಬೋದು. ನಾನು ಅದು ಗರ ಗರ ಕುರು ಕುರು ಬರುವುದಿಲ್ಲ ಏನೋ ಅಂತ ಸ್ವಲ್ಪ ಜಾಸ್ತಿ ಇದು ಮಾಡಿದೆ. ನನಗೆ ಅದರದ್ದು ಅಷ್ಟೊಂದು ಇದು ಇದು ಫಸ್ಟ್ ಟೈಮ್ ಮಾಡಿದ್ದಲ್ಲ ಇದರದ್ದು ಚಕ್ಕುಲಿ. ಅಕ್ಕಿ ಚಕ್ಕುಲಿ ಆದರೆ ಸ್ವಲ್ಪ ಹೊತ್ತು ಇಡಬೇಕಾಗುತ್ತೆ. ನೋಡಿ ಈ ತ ಇಷ್ಟು ತೆಗೆದ್ರೆ ಎಷ್ಟಾದರೆ ಸಾಕು. ಅದಾದಮೇಲೆ ಅದು ತಣ್ಣಗಾದ ಮೇಲೆ ಕ್ರಿಸ್ಪಿಯಾಗಿ ಬರುತ್ತೆ. ಅದನ್ನು ಬಾಯಲ್ಲಿಟ್ಟರೆ ನಮಗೆ ಎಷ್ಟು ಚೆನ್ನಾಗಾಗುತ್ತೆ ಅಂದರೆ ಅದರ ಟೇಸ್ಟ್ ಕೂಡ ಅಷ್ಟು ಚೆನ್ನಾಗಾಗುತ್ತೆ. ಹೇಗೆ ಬಂತು ಅಂತ ಹೇಳಿ.
ನಮಸ್ಕಾರ, ನವೀನ್ ಪಡೀಲ್ ನಿಕ್ಲೇಡ್ ದಾತಿನ ಕುಸಲ್ ದರ್ಸೆ N J Hegde creations ನಿಕ್ಲೆಗ್ ಯೂಟ್ಯೂಬ್ ಮತ್ತೊಂಜಿ ಚಾನಲ್ ಬರುದು. ಜರ್ನಂಜಿ ಯೂಟ್ಯೂಬ್ ಬರ್ಪುನ ಚಾನಲ್ ನಿಕ್ಲೊಂಜಿ ತೂದು ಐಕ್ ಸಬ್ಸ್ಕ್ರೈಬ್ ಆದ್ ಐಕೈತ ಬೆಲ್ ಬಟನ್ ಬಟನ್ ಒತ್ತು ಅರೆಗೊಂಜಿ ಸಪೋರ್ಟ್ ಮನ್ಪುಲೆ.